ನಾಯಕನಹಟ್ಟಿ ಪಟ್ಟಣ ಪಂಚಾಯಿತಿ ಸದಸ್ಯ ಒಂದನೇ ವಾರ್ಡಿನ ಜಾಗನೂರು ಹಟ್ಟಿ ದುರ್ಗಪ್ಪ 70 ವರ್ಷ ವಯಸ್ಸಾಗಿದ್ದು ಅವರು ಅಧ್ಯಕ್ಷ ಸ್ಥಾನಕ್ಕೆ ಆಕಾಂಕ್ಷಿಯಾಗಿದ್ದರು. ದಿಢೀರ್ನೆ ಸೋಮವಾರ ಬೆಳಗ್ಗೆ 8:30ಕ್ಕೆ ನಿಧನರಾಗಿದ್ದಾರೆ. ಪತ್ನಿ, 4 ಜನ ಗಂಡು ಮಕ್ಕಳು, 9 ಮಕ್ಕಳು, ಅಪಾರ ಬಂಧು ಬಳಗಗಳನ್ನು ಅಗಲಿದ್ದಾರೆ. 9ನೇ ವಾರ್ಡಿನ ಪಟ್ಟಣ ಪಂಚಾಯತ್ ಸದಸ್ಯ ರವಿಕುಮಾರ್ ಮಾತನಾಡಿ, 1ನೇ ವಾರ್ಡಿನ ಪಟ್ಟಣ ಪಂಚಾಯತ್ ಸದಸ್ಯ ಜಾಗನೂರು ಹಟ್ಟಿ ದುರ್ಗಪ್ಪ ಜನಸೇವೆ ಮೂಲಕ ಅಪಾರ ಜನಮೆಚ್ಚುಗೆಯನ್ನು ಗಳಿಸಿದರು. ಜಗನೂರಹಟ್ಟಿ ಗ್ರಾಮವನ್ನ ಅಭಿವೃದ್ಧಿ ಮಾಡಬೇಕೆಂಬ ಅವರ ಹಂಬಲವಿತ್ತು. ಅವರ ಸಾವು ತೀರಾ ದುಃಖಕರವಾಗಿದೆ ಎಂದು, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತೇನೆಂದರು. ಪಟ್ಟಣ ಪಂಚಾಯತ್ ಸದಸ್ಯ ಶ್ರೀನಿವಾಸ್, ಪಟ್ಟಣ ಪಂಚಾಯತ್ ಸದಸ್ಯರಾದ ಕೆಪಿ ತಿಪ್ಪೇಸ್ವಾಮಿ, ಸೈಯದ್ ಅನ್ವರ್, ಮಾಜಿ ಸದಸ್ಯರಾಗಿರುವಂತಹ ಬಸಣ್ಣ, ಜಾಗನೂರಹಟ್ಟಿ ಸಾಹಿತಿಯಾದ ಮಂಜುನಾಥ್, ಕರ್ನಾಟಕ ರಕ್ಷಣಾ ವೇದಿಕೆ ಹೋಬಳಿ ಅಧ್ಯಕ್ಷ ಮುತ್ತಯ್ಯ ಕಾಟಯ್ಯ ಹಾಗೂ ಊರಿನ ಮುಖಂಡರು, 1ನೇ ವಾರ್ಡಿನ ಪಟ್ಟಣ ಪಂಚಾಯಿತಿ ಸದಸ್ಯರು ಜಾಗನೂರಹಟ್ಟಿ ದುರ್ಗಪ್ಪ ಅವರಿಗೆ ಸಂತಾಪವನ್ನು ಸೂಚಿಸಿದ್ದಾರೆ. ಮೃತರ ಅಂತ್ಯಕ್ರಿಯೆ ಜಾಗನೂರಹಟ್ಟಿ ಗ್ರಾಮದಲ್ಲಿ ನೆರವೇರಿಸಲಿದ್ದಾರೆ. ಹರೀಶ್ ನಾಯಕನಹಟ್ಟಿ, NKS TV4 news bureau, Chitradurga.